ಸ್ವಲ್ಪ ಯೂ ಟರ್ನ್ ಮಾಡಬೇಕಾದ್ರೆ ಈ ಡಿವೈಡರ್ ಎಲ್ಲ ಕ್ಲೋಸ್ ಈ ಸ್ಟ್ರೈಟ್ ಹಿಂಗೆ ಹೋಗಿ ಹೋದಾಗ ಸ್ವಾಮಿ ಎದ್ಬಿಟ್ಟಿದ್ದೆ ಅನ್ಕೊಂಡು ಹಿಂಗೆ ಸ್ಟೇರಿಂಗ್ ಇಳಿಯಕ್ಕೆ ಹೋಗಿ.
కృష్ణ పంచాయతీకి ఇచ్చిందానా? నువ్వు వస్తావు ఉండు.
ಚಿಂತಾಮಣಿ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇದೇ ಫೆಬ್ರವರಿ 21 ಕಿಶೋರ್ ವಿದ್ಯಾಭವನದಲ್ಲಿ ಧೀಮಂತ ನಾಯಕ, ಮಾಜಿ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾದ, ಗೃಹ ಮಂತ್ರಿಗಳಾದ ಚೌಡರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಕಿಶೋರ್ ವಿದ್ಯಾಭವನದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೂ ರಕ್ತದಾನ ಶಿಬಿರ ನಡೀತಾ ಇದ್ದು, ಹೆಚ್ಚಿನ ರೀತಿಯಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಯುವಕರು, ನಾಗರಿಕರು ಎಲ್ಲ ಸೇರಿ ರಕ್ತದಾನ ಮಾಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಈ ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಎಲ್ಲರ ಅವರು ಮಾಡಿರುವ ಕಾರ್ಯಕ್ರಮಗಳು ಅಪಾರವಾಗಿರುತ್ತದೆ. ಚಿಂತಾಮಣಿ ತಾಲೂಕಿನ ಜನತೆ ಆಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಮಾಡಬೇಕಾಗಿ ದೇಶದ ಎಲ್ಲ ಜನರಿಗೆ ಒಳ್ಳೆಯದಾಗುತ್ತೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಅವರ ಮಾಡಿರುವ 3 ತಲೆಮಾರಿನ ರಾಜಕೀಯ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿರ್ತಾರೆ. ನಮ್ಮ ಚಿಂತಾಮಣಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರ ಜೀವನವನ್ನೇ ಪಣವಿಟ್ಟು ಅವರು 88ನೇ ಹುಟ್ಟುಹಬ್ಬ ಪ್ರಯುಕ್ತವಾಗಿ ತುಂಬ ಅವರ ರಕ್ತದಾನ ಶಿಬಿರ ತುಂಬ ಜನರು ಇಲ್ಲಿ ಭಾಗವಹಿಸಿ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮ ಚಿಂತಾಮಣಿ ಕ್ಷೇತ್ರದ ಎಲ್ಲ ಕ್ಷೇತ್ರದ ಜನತೆಗೆ ನಾನು ಅಭಿನಂದನೆಯನ್ನು ಮಾಡುತ್ತೇನೆ. ಅವರ ಪರವಾಗಿ ಕಳಕಳಿ ಪ್ರಾರ್ಥನೆ ಮಾಡುತ್ತೇನೆ. ಹೆಚ್ಚಿನ ರೀತಿಯಲ್ಲಿ ಯುವಕರು, ಮಹಿಳೆಯರು ಮತ್ತು ಯುವಕರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಅವರ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಕಳಕಳಿ ಪ್ರಾರ್ಥನೆ ಮಾಡುತ್ತೇನೆ. ಬೆಳಗ್ಗೆ 8ರಿಂದ ಸಂಜೆ 8 ಗಂಟೆಯವರೆಗೂ ಊಟ ಮತ್ತು ಇಲ್ಲಿ ಪ್ರತಿಯೊಂದು ಊಟ ಮತ್ತು ತಿಂಡಿ ಎಲ್ಲವನ್ನು ಇಲ್ಲಿ MC ಸುಧಾಕರಣ್ಣವರು, ಬಾಲಾಜಣ್ಣವರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಚಿಂತಾಮಣಿ ಕ್ಷೇತ್ರ ಎಲ್ಲ ಮುಖಂಡರು, ಎಲ್ಲ ನಾಗರಿಕ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕೆಂದು ನಾನು ಕಳಕಳಿ ಪ್ರಾರ್ಥನೆ ಮಾಡ್ತೇನೆ, ತಮ್ಮಲ್ಲಿ ವಿನಂತಿಸುತ್ತೇನೆ.